ಭವ್ಯ ಭಾರತದ ಮಹಾನುಭಾವರೇ, ಇದು Kshema Marga. ಈ ದಿವಸ ಶುಕ್ರವಾರ ದೇಶಾದ್ಯಂತ ನಮಾಜ್ಗಾಗಿ ಮುಸಲ್ಮಾನರು ಸೇರ್ತಕ್ಕಂಥ ದಿವಸ. ಈ ದಿವಸ ಶಾಂತಿಗೆ ಭಂಗವಾಗದಂತೆ ಎಲ್ಲೆಲ್ಲೂ ಮುಂಜಾಗ್ರತಾ ಕ್ರಮವಾಗಿ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಅದಕ್ಕೆ ಕಾರಣ ದೇಶದಲ್ಲಿ ವಕ್ಫ್ ಬಿಲ್ ಪಾಸಾಗಿದೆ. ಸಂವಿಧಾನಕ್ಕಿಂತ ಮಿಗಿಲಾದ ಅಧಿಕಾರವು ವಕ್ಫ್ ಬೋರ್ಡ್ಗಿತ್ತು ಅನ್ನುವ ಸಂಗತಿಯು ಈವರೆಗೂ ಯಾವುದೇ ದೇಶಾಭಿಮಾನಿಗಾಗಲಿ, ಸನಾತನ ಹಿಂದೂ ಧರ್ಮಾಭಿಮಾನಿ ನ್ಯಾಯವಾದಿಗಳಿಗಾಗಲಿ ಗೊತ್ತಿತ್ತೇ ಅಥವಾ ಇಲ್ಲವೋ ಎಂಬುದು ಬೇರೆ ಸಂಗತಿ. ತುಪ್ಪ ತಿಂದ ಅಥವಾ ಬೊಳ್ಳೊಳ್ಳಿ ಜಗೆದ ತಲೆಗಳು ಕೂಡ ಆ ಬಗ್ಗೆ ಯೋಚಿಸಿಯೇ ಇರಲಿಲ್ಲ ಎಂಬುದೇ ಕಳವಳಕಾರಿ ವಿಷಯ. ಬ್ರಾಹ್ಮಣ ಮಠಾಧೀಶರಲ್ಲಿ ಶ್ರೀ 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 ವಿಶ್ವೇಶತೀರ್ಥ ಶ್ರೀಪಾದಂಗಳವರು, ಅವರ ನಂತರ ಅವರ ಶಿಷ್ಯರಾಗಿರ್ತಕ್ಕಂಥ ಶ್ರೀ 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 ವಿಶ್ವಪ್ರಸನ್ನ ತೀರ್ಥರು ಈ ದೇಶಕ್ಕೆ ಮುಂದೆ ಒದಗಲಿರುವ ವಿಪತ್ತನ್ನು ಮನಗಂಡು ಅದರ ವಿರುದ್ಧ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಮತ ಮತ್ತು ಮಠ ಎಂಬ ಗುಂಗಿನಿಂದ ಹೊರಬರಲಿಕ್ಕೆ ಆಗದೇ ಇರತಕ್ಕಂಥ ಅನೇಕ ಮಠಾಧೀಶರು ಯಾವತ್ತೂ ತಮ್ಮ ಕರ್ಮವರ್ಣದ ಉಳಿವಿನ ಬಗ್ಗೆ ಯೋಚಿಸದೇ ಇರುವುದು ಖೇದಕರ. ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿದವರಿಗೆ ಆಶ್ರಯ ನೀಡಿ ತಳವೂರುವಂತೆ ಕಲ್ಪಿಸಿರುವ ಸರ್ಕಾರದ ಯೋಜನೆಗಳು ಜಾರಿಗೆ ಬಂದದ್ದೇ ಅಧಿಕಾರದ ಹಪಹಪಿಯಿಂದ. ಈಗಲೂ ಕೂಡ ವಕ್ಫ್ ಬಿಲ್ಲನ್ನು ವಿರೋಧಿಸಿ ಮತ ಚಲಾಯಿಸಿದ ಇನ್ನೂರ ಮೂವತ್ತ್ಮೂರು ಸದಸ್ಯರಲ್ಲಿ ಹದಿನೇಳು ಜನ ಮುಸ್ಲಿಂ ಸಂಸದರಾದರೆ ಮಿಕ್ಕವರೆಲ್ಲ ಹಿಂದೂ ಸಂಸದರೇ. ಇಂಥ ಅಪಾಯಕಾರಿ ದುಸ್ಥಿತಿಯಲ್ಲಿರುವ ಹಿಂದೂ ಸಮಾಜದ ಅಂಗಗಳಾಗಿರುವ ಅನೇಕ ಜನಸಮುದಾಯದ ಕಣ್ಣುಗಳು ತೆರೆದುಕೊಳ್ಳುವುದು ಯಾವಾಗ? ಹಿಂದುತ್ವ ಮತ್ತು ಭಾರತೀಯ ಜನತಾ ಪಕ್ಷ ಒಂದೇ ನಾಣ್ಯದ ಎರಡು ಮುಖಗಳಂತೆ ಅನ್ನುವಂತೆ ಬಿಂಬಿಸಲಾಗುತ್ತಿದೆ. ಅಂತಹ ಪಕ್ಷದ ಯಡಿಯೂರಪ್ಪನವರು ಅಧಿಕಾರದಲ್ಲಿದ್ದಾಗ ಮಂಗಳೂರಿನಲ್ಲಿ ಮತೀಯ ದಂಗೆಯಿಂದ ನಷ್ಟವಾದಂಥ ಸಾರ್ವಜನಿಕ ಆಸ್ತಿಪಾಸ್ತಿಗಳ ನಷ್ಟ ಮೊತ್ತವನ್ನು ಗಲಭೆಕೋರರಿಂದ ವಸೂಲು ಮಾಡುವ ಯೋಜನೆ ಸರ್ಕಾರಕ್ಕಿಲ್ಲ ಅಂತ ಕೂಡ ಹೇಳಿಕೆ ಕೊಟ್ಟದ್ದನ್ನು ಯಾರೂ ಮರೆತಿಲ್ಲ. ಮಾಡಿದ್ದುಣ್ಣೋ ಮಾರಾಯ ಎಂಬ ಗಾದೆ ಮಾತಿದೆ. ಅದೇ ಯಡಿಯೂರಪ್ಪನವರು ಮತ್ತು ಅವರ ಮಗನಾಗಿರ್ತಕ್ಕಂಥ ವಿಜಯೇಂದ್ರರ ವಿರುದ್ಧ ಅದೇ ಜಾತಿಯ ದಾಳವನ್ನು ಹಿಡಿದು ಸೆಟೆದು ನಿಂತಿರುವ ಯತ್ನಾಳರು ಯಾರಿಗೆ ಏನನ್ನು ಉಣ್ಣಿಸಬೇಕೋ ಅದನ್ನು ಉಣ್ಣಿಸುತ್ತಿದ್ದಾರೆ. ತಾವು ಅಕ್ರಮವಾಗಿ ಗಳಿಸಿದ ಸಂಪತ್ತು ಮತ್ತು ಅಧಿಕಾರವನ್ನು ಉಳಿಸಿಕೊಳ್ಳಲಿಕ್ಕಾಗಿ ಹೊಂದಾಣಿಕೆಯ ರಾಜಕಾರಣ ಮಾಡುತ್ತಿರುವ ಅಯೋಗ್ಯ ನಾಯಕರಿಂದ ಕೂಡಿದ ರಾಜ್ಯ ಬಿ ಜೆ ಪಿಯು ಭವಿಷ್ಯದಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವ ಬಗ್ಗೆ ಅನುಮಾನವಿದೆ. ಹಿಂದೂಗಳನ್ನು ಹುರಿದು ಮುಕ್ಕುವವರನ್ನು ಓಲೈಸುವ ಪಕ್ಷಗಳೇ ಅಧಿಕಾರದಲ್ಲಿದ್ದರೆ ಈಗಾಗಲೇ ಜಂಗಲ್ ರಾಜ್ಗೆ ಹೆಸರು ಮಾಡುತ್ತಿರುವ ರಾಜ್ಯದ ಗತಿ ಏನಾಗಲಿದೆ ಎಂಬ ಬಗ್ಗೆ ಯೋಚಿಸದ ಬಳ್ಳುಳ್ಳಿ ಜಿಗಿಯುವವರು ಅಥವಾ ತುಪ್ಪ ತಿನ್ನುವವರು ಇದ್ದರೆಷ್ಟು ಬಿಟ್ಟರೆಷ್ಟು. ಗೋಪೂಜೆ ಮಾಡುವವರಿಗಿಂತ ಗೋರಕ್ಷಣೆಗಾಗಿ ಹೋರಾಡಿ ಕೋರ್ಟು ಕಚೇರಿ ಅಲೆಯುತ್ತಿರುವವರೇ ಉತ್ಕೃಷ್ಟರು. ಅದೇ ರೀತಿ ಈ ದೇಶದ ಸುರಕ್ಷತೆ ಮತ್ತು ಭವಿಷ್ಯದ ದೃಷ್ಟಿಯಿಂದ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತಂದಂಥ ಬಿಲ್ಲನ್ನು ಸಮರ್ಥಿಸಿಕೊಂಡ ಮುಸ್ಲಿಂ ಮಹಿಳೆಯರು ಪೂಜನೀಯರು. ಅಪರಾಧಿಗಳು, ಜೈಲು ಕಂಡವರು ನಮ್ಮನ್ನು ಆಳುವ ವ್ಯವಸ್ಥೆ ಜಾರಿಯಲ್ಲಿದೆ, ಇರಲಿ. ಹಿಂದೂ ಸಮಾಜದ ಅನೇಕ ಸಮುದಾಯದ ಪರಂಪರೆಯ ಉಳಿವಿಗಾಗಿ ಅನೇಕ ಮಠಗಳಿವೆ, ಸಾವಿರಾರು ಜಗದ್ಗುರುಗಳಿದ್ದಾರೆ. ಅವರಿಂದ ನಮ್ಮ ಸನಾತನ ಹಿಂದೂ ಧರ್ಮದ ಪರಂಪರೆ ಉಳಿಯುವುದೆಂಬ ಭರವಸೆಯಲ್ಲಿ ನಾವಿದ್ದೇವೆ. ಇಸ್ಲಾಂಗೆ ಕಳಂಕ ತಂದಿರುವ ಭಯೋತ್ಪಾದಕರ ಕುಕೃತ್ಯದ ವಿರುದ್ಧ ಒಮ್ಮೆಯೂ ಈ ದೇಶದ ಮುಸಲ್ಮಾನರು ಕಪ್ಪು ಪಟ್ಟಿ ಧರಿಸಿ ನಮಾಜ್ ಮಾಡಲಿಲ್ಲ. ಮಂಡಿಸಲಿರುವ ವಕ್ಫ್ ಬಿಲ್ ವಿರುದ್ಧ ಕಪ್ಪು ಪಟ್ಟಿ ಧರಿಸಿ ನಮಾಜ್ ಮಾಡಿದರು. ಇಂಥವರ ಮತವನ್ನು ಅವಲಂಬಿಸಿರುವ ರಾಜಕೀಯ ನಾಯಕರಿಂದ ಏನನ್ನು ಅಪೇಕ್ಷಿಸುತ್ತೀರಿ? ನಿಮ್ಮ ನಿಮ್ಮ ಮಠಗಳು ವಕ್ಫ್ ಆಸ್ತಿ ಅಂತ ಘೋಷಿಸಲ್ಪಡಲಿಲ್ಲ, ಆದ್ದರಿಂದ ಆ ಬಗ್ಗೆ ನಾವೇಕೆ ತಲೆಕೆಡಿಸಿಕೊಳ್ಳಬೇಕು ಎಂಬ ನಿಲುವು ನಿಮ್ಮದಾಗಿದ್ದರೆ ಒಂದು ದಿನ ವಿಚ್ಛಿದ್ರಕಾರಿ ಶಕ್ತಿಗಳಿಗೆ, ದೇಶದ್ರೋಹಿಗಳಿಗೆ ಹಪ್ತಾ ಕೊಟ್ಟು ಮಠಗಳನ್ನು ಉಳಿಸಿಕೊಡುವ ಕಾಲ ಬರುವುದಂತೂ ನಿಶ್ಚಿತ. ಅಧ್ಯಯನ, ವಿದ್ಯೆ, ನಾಗರಿಕತೆ, ಸಮಾನತೆ, ಸಾಮಾಜಿಕ ಜಾಲತಾಣ, ಮಠಾಧೀಶರ ಮತಭೇದ ದ್ವೇಷದ ನಡೆಯಿಂದ ಬೇಸತ್ತಿರುವ ಜನರಲ್ಲಿ ವಿನಯ್ ಗುರೂಜಿಯನ್ನು ಅವಧೂತರೆಂದು ಪರಿಗಣಿಸಿದ ಬ್ರಾಹ್ಮಣರೂ ಇದ್ದಾರೆ. ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ, ಗುಣಕರ್ಮಗಳಿಗೆ ಅನುಸಾರವಾಗಿ ನನ್ನಿಂದಲೇ ಸಾಮಾಜಿಕ ವಿಭಾಗಗಳಾಗಿವೆ ಅಂತ ಶ್ರೀಕೃಷ್ಣನು ಹೇಳಿದ್ದನ್ನು ಸಮರ್ಥಿಸಿಕೊಂಡು ಇಸ್ಕಾನ್ ಸಂಸ್ಥೆಯ ಸ್ಥಾಪಕರಾದ ಭಕ್ತಿವೇದಾಂತ ಸ್ವಾಮಿ ಪ್ರಭುಪಾದರು ಹುಟ್ಟಿನಿಂದ ಬರುವ ಜಾತಿಯನ್ನು ಅಲ್ಲಗಳೆದರು. ಅವರ ಆ ಮಾತೇ ಸತ್ಯವೆಂದು ತಿಳಿದವರಿಗೆ ಅರ್ಥವಾಗ ಹತ್ತಿದೆ. ಮಲ್ಲೇಶ್ವರಂ ಕ್ಷೇತ್ರದ ಶ್ರೀ ಅಶ್ವತ್ಥನಾರಾಯಣ ಅವರು ಈ ಹಿಂದೆ ಸುಬ್ರಹ್ಮಣ್ಯ ನಗರದ ನಮ್ಮ ಕ್ಲಿನಿಕ್ ಆರಂಭಿಸುವಾಗ ಕೊರಳಲ್ಲಿ ಜನಿವಾರವೇ ಇಲ್ಲದವರು ಹೋಮವನ್ನು ನಡೆಸಿದರು. ಕಾಲ ಬದಲಾಗುತ್ತಿದೆ. ಮಾಡಬಾರದ್ದನ್ನೆಲ್ಲ ಮಾಡುವವರು ಮನುಷ್ಯರಾಗಲಿಕ್ಕೆ ಯೋಗ್ಯರೇ ಅಲ್ಲ ಅನ್ನುವ ನಿಲುವನ್ನು ತಳೆದು ತಮ್ಮ ತಮ್ಮ ಪೀಠಕ್ಕೆ ತಾವಾದರೂ ಗೌರವ ಕೊಟ್ಟುಕೊಳ್ಳುವುದು ಯಾವಾಗ? ಪ್ರಮುಖವಾಗಿ ನಮ್ಮ ಸಂಪ್ರದಾಯ ಮೌಲ್ಯಗಳನ್ನು ಉಳಿಸಿಕೊಳ್ಳುವುದನ್ನೇ ತ್ಯಜಿಸಿ ಮಠದ ಜನಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳುವತ್ತ ಗಮನ ಹರಿಸಿರುವುದು ಎಷ್ಟು ಸಮಂಜಸ? ಸುಸಂಸ್ಕೃತ ವಿದ್ಯಾವಂತ ಜಗತ್ತು ಇದನ್ನೆಲ್ಲ ಗಮನಿಸುತ್ತಿದೆ ಎಂಬ ಕನಿಷ್ಠ ಪ್ರಜ್ಞೆ ನಮ್ಮಲ್ಲಿರಬೇಡವೇ? ದೌರ್ಜನ್ಯದ ನಡೆಯು ಸದಾಕಾಲದಲ್ಲಿ ಇರಲಾರದು ಎಂಬ ಬಗ್ಗೆ ಹತ್ತೆಂಟು ಕಥೆಗಳನ್ನು ಉಲ್ಲೇಖಿಸುತ್ತಾ ತಿಳಿಯಪಡಿಸಲು ಹವಣಿಸುತ್ತಿರುವ ಬೋಧಕರೇ, ಎಚ್ಚೆತ್ತು ನಡೆಯಿರಿ. ಸನಾತನ ಶ್ರೀಮಂತ ಹಿಂದೂ ಸಂಸ್ಕೃತಿಯನ್ನು ಬೆಳೆಸಿಕೊಂಡು ಹೋಗಬಲ್ಲ ಯೋಗ್ಯನಿಗೆ ಬೋಧನೆ ಮಾರ್ಗದರ್ಶನ ನೀಡುವ ಯೋಗ್ಯತೆಯನ್ನು ಸಂಪಾದಿಸಿಕೊಂಡವರು ಮಾತ್ರ ಸಾಂಘಿಕ ಚಟುವಟಿಕೆಗಳಲ್ಲಿರಬೇಕಾದ ಪದಾಧಿಕಾರಿಗಳಾಗಿರಲಿ ಅಂತ ಬ್ರಾಹ್ಮಣ ವರ್ಗವು ತಿಳಿದುಕೊಂಡು ಹೆಜ್ಜೆ ಇಡಲಿ. ಇಲ್ಲದಿದ್ದರೆ ಶೌಚಾಲಯ ಸ್ವಚ್ಛಗೊಳಿಸುವ ಬ್ರಾಹ್ಮಣರ ಸಂಖ್ಯೆ ಹೆಚ್ಚಾಗುವುದಷ್ಟೇ ಅಲ್ಲ, ಹಿಂದೂಗಳೇ ಶೌಚಾಲಯವನ್ನು ಸ್ವಚ್ಛಗೊಳಿಸಬೇಕು ಎಂಬ ಕಾನೂನು ಜಾರಿಗೆ ಬಂದೀತು. ನಮ್ಮ ಸನಾತನ ಹಿಂದೂ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲು ಹಿಂದೂ ಸಮಾಜವು ಸಂಘಟಿತರಾಗಿ ಹೋರಾಡಲು ಧಾರಾಳ ಮನಸ್ಸು ಮಾಡುವುದೇ Kshema Marga.